ನಮಸ್ತೆ ಎಲ್ರಿಗೂ, ಕೆಲವೊಂದು ಟಿಪ್ಸ್ ಜೊತೆಲಿ ಬಂದಿದ್ದೇನೆ. ಈಗ ನಿಮ್ಮ ಮನೇಲಿ ಲಾಕ್ ಎಲ್ಲ ರಸ್ಟ್ ಎಲ್ಲ ಹಿಡ್ದಿರ್ತದಲ್ವ, ಅದಕ್ಕೆ ಏನು ಮಾಡಿ ಹೇಳಿದರೆ ಕೋಕೋ ಕೋಲಾ ಇದು ಬಾಟ್ಲು, ಚಿಕ್ಕ ಬಾಟ್ಲು ಸಾಕಾಗ್ತದೆ. ಅದರಲ್ಲಿ ನೀವು ಕ್ಲೀನ್ ಮಾಡಿದರೆ ನಿಜವಾಗ್ಲೂ ಕ್ಲೀನ್ ಆಗಿ ಬರ್ತದದು. ಆಮೇಲೆ ನೀವು ಅದು ಡ್ರೈ ಆಗಿ ಅಂದರೆ ಬ ಒಣ ಬಟ್ಟೆಯಲ್ಲೆಲ್ಲ ಒರೆಸಿ ಅದರ ನಂತರ ಸ್ವಲ್ಪ ಎಣ್ಣೆ ಎಲ್ಲ ಒರೆಸಿಟ್ರೆ ಏನಾಗೋದಿಲ್ಲ, ಹಾಗೆಯೇ ಇರ್ತದೆ. ಮತ್ತು ಕೆಲವೊಬ್ಬರು ಮನೆಯಲ್ಲಿ ಅಂದರೆ ಇಂಡಿಪೆಂಡೆಂಟ್ ಮನೆಯಲ್ಲೆಲ್ಲ ಇರುವವರಿಗೆ, ಅಂದರೆ ಹಳ್ಳಿಯಲ್ಲಿ ಆ ಥರ ಇರೋ ಇಲಿ ತುಂಬ ಬರ್ತದಲ್ವ ಮನೆಯಲ್ಲಿ, ಆಗ ನೀವು ಆ ಇಲಿ ಬರುವಂಥ ಒಂದು ಪ್ಲೇಸಲ್ಲಿ ಈರುಳ್ಳಿ ಕಟ್ ಮಾಡಿ ಇಡಿ, ಇಲಿ ಬರುವುದೇ ಇಲ್ಲ, ಆ ಸ್ಮೆಲ್ಲಿಗೆ ಇಲಿ ಬರುವುದೇ ಇಲ್ಲ. ನಂತರದ ಟಿಪ್ಸ್ ಅಂತ ಹೇಳಿದರೆ, ತಣ್ಣೀರಲ್ಲಿ ಒಂದು ಗ್ಲಾಸ್ ತಣ್ಣೀರು ತಗೊಳ್ಳಿ, ಅದರಲ್ಲಿ ಒಂದು ಸ್ಪೂನಷ್ಟು ಪುಡಿ ಉಪ್ಪು ಹಾಕಿ ಚೆಂದ ಮಿಕ್ಸ್ ಮಾಡಿ, ಅದರ ನಂತರ ಸ್ಪ್ರೇ ಬಾಟ್ಲಲ್ಲಿ ಹಾಕಿ ನೀವು ಅದನ್ನು ಎಲ್ಲ ಕಡೆ ಇದು ಗೋಡೆ ಹತ್ತಿರ ಎಲ್ಲ ಸ್ಪ್ರೇ ಮಾಡಿದರೆ ಇರುವೆಗಳ ಕಾಟ ತಪ್ತದೆ. ಹಾಗೆಯೇ ನೀವು ಕೆಲವೊಬ್ಬರು ಮನೆಯಲ್ಲಿ ನೊಣ ತುಂಬ, ಹೌಸ್ ಫ್ಲೈ ಹೇಳ್ತಾರಲ್ಲ, ನೊಣ ತುಂಬ ಇರ್ತದೆ. ಅಂದರೆ ಇದು ಸಮುದ್ರದ ಹತ್ರ ಆ ಥರ ಎಲ್ಲ ಮನೆಯೆಲ್ಲ ಮತ್ತು ತೋಟದ ಮಧ್ಯೆ ಹಾಗೆಲ್ಲ ಇರುವಾಗ ನೊಣ ತುಂಬ ಇರ್ತದಲ್ವ. ಈಗ ಊಟಕ್ಕೆ ಕೂತಾಗ ನೊಣ ಎಲ್ಲ ತುಂಬ ಇದ್ದರೆ ಅದು ಊಟ ಮಾಡಲಿಕ್ಕೆ ಸಹ ಸೇರುವುದಿಲ್ಲ, ಮತ್ತು ಅದರಿಂದ ನಮಗೆ ಸೈಡ್ ಎಫೆಕ್ಟ್ಸ್ ಸಹ ತುಂಬ ಉಂಟು. ನೊಣ ಏನಾದರೂ ಫುಡ್ ಮೇಲೆಲ್ಲ ಕೂತ್ಕೊಂಡ್ರೆ ಸೈಡ್ ಎಫೆಕ್ಟ್ಸ್ ಸಹ ತುಂಬ ಇರ್ತದೆ. ಅದಕ್ಕೆ ನೀವೆಂತ ಮಾಡಿದರೆ ಕರ್ಪೂರದ ಹೊಗೆಯನ್ನು ಫುಲ್ ಮನೆಗೆ ನೀವು ಸ್ಪ್ರೆಡ್ ಮಾಡಿ, ಖಾಲಿ ಕರ್ಪೂರ ಬೇರೆ ಏನಿಲ್ಲ, ಖಾಲಿ ಕರ್ಪೂರವನ್ನು ಉರಿ ಹಚ್ಚೋದು ಹೊಗೆ ಬರ್ತದಲ್ಲ, ಹೊಗೆನ ಇಡೀ ಮನೆಗೆ ನೀವು ಸ್ಪ್ರೆಡ್ ಮಾಡಿ, ಆ ಹೊಗೆದು ಸ್ಮೆಲ್ಲಿಗೆ ನೊಣ ಬರೋದಿಲ್ಲ. ನಂತರ ಇದು ಸೊಳ್ಳೆಗಳ ಕಾಟ ಸಹ ಹಾಗೇನಲ್ವ, ಸೊಳ್ಳೆ ತುಂಬ ಇದ್ದರೆ ಕಹಿ ಬೇವಿನ ಎಲೆ ಇರ್ತದಲ್ಲ, ಅದು ಒಣಗಿದ್ದು ಇದ್ರೂ ಸಹ ಆಗ್ತದೆ. ಆ ಒಣಗಿಸಿದ್ದನ್ನು ಸ್ವಲ್ಪ ಪುಡಿ ಮಾಡಿ ಅದರದ್ದು ಉರಿ ಸಹ ಹಚ್ಚಿ ನೀವು ಅದರ ಹೊಗೆಯನ್ನು ಇಡೀ ಮನೆಗೆ ನೀವು ಸ್ಪ್ರೆಡ್ ಮಾಡಿದರೆ ಇದು ಸೊಳ್ಳೆ ಸಹ ಬರುವುದಿಲ್ಲ ಅದರಿಂದ. ಇನ್ನು ನೆಕ್ಸ್ಟ್ ಅಂತ ಹೇಳಿದರೆ ಪೆಪ್ಪರ್ ಪೌಡ್ರ್, ಅಂದರೆ ಕಾಳು ಮೆಣಸಿನ ಪುಡಿ ಇರ್ತದಲ್ಲ, ಅದು ಸಹ ನೀವು ನೀರಲ್ಲಿ ಚಂದ ಮಿಕ್ಸ್ ಮಾಡಿ ಒಂದು ಸ್ಪ್ರೇ ಬಾಟ್ಲಲ್ಲಿ ಹಾಕಿ ಇದು ಪಲ್ಲಿ ಬರುವುದು ಕಡೆ ಎಲ್ಲ ನೀವು ಅದನ್ನು ಸ್ಪ್ರೇ ಮಾಡಿದರೆ ಪಲ್ಲಿ ಸಹ ಬರುವುದಿಲ್ಲ. ಇದು ಸಹ ತುಂಬ ಜನರಿಗೆ ಯೂಸ್ಫುಲ್ ಆಗಿರುವಂಥ ಒಂದು ಟಿಪ್ಸ್ ಅಂತಲೇ ಹೇಳ್ತೇನೆ. ಆಮೇಲೆ ಅದೊಂದೇ ಅಲ್ಲ, ಈಗ ಕಿಚನಲ್ಲಿ ನಮಗೆ ಅಂದರೆ ನಾನ್ ವೆಜ್ ಏನಾದರೂ ತಿನ್ನುವರಿದ್ದರೆ ಎಗ್ಗಿದು ಸಿಪ್ಪೆ ಇರ್ತದಲ್ಲ, ಮೊಟ್ಟೆದು ಸಿಪ್ಪೆ, ಈಗ ಬೇಯಿಸಿದ ಮೊಟ್ಟೆ ಅಥವಾ ಹಸಿ ಮೊಟ್ಟೆದು ಸಹ ಹೊಡೆದ್ರೆ ಅದ್ರ ಇದು ಸಿಪ್ಪೆ ಇರ್ತದಲ್ಲ, ಅದನ್ನು ಕ್ಲೀನಾಗಿ ತೊಳೆದು ನೀವು ಆ ಪಲ್ಲಿ ಬರುವಂಥ ಒಂದು ಪ್ಲೇಸ್ ಎಲ್ಲ ಕಿಚನಲ್ಲಿ ಮೂಲೆ ಮೂಲೆಯಲ್ಲಿ ಎಲ್ಲ ನೀವು ಇದನ್ನು ಇಡ್ ಇಟ್ಕೊಳ್ಬೋದು. ಅದರಿಂದ ಸಹ ಪಲ್ಲಿ ಬರುವುದಿಲ್ಲ, ದೂರ ಓಡೋಗ್ತದೆ. ಈಗ ಶೂ ಅಲ್ಲೆಲ್ಲ ತುಂಬ ಸ್ಮೆಲ್ ಬರ್ತದೆ, ಈಗ ಮಕ್ಕಳದಾಗಲಿ ಮನೆಯಲ್ಲಿ ಹಸ್ಬೆಂಡು ಯಾರಾದ್ರೂ ಅಣ್ಣಂದಿರ್ದು ಇದು ಶೂ ಎಲ್ಲ ತುಂಬ ಸ್ಮೆಲ್ ಬರ್ತದಲ್ಲ, ಆಗ ಈಗ ಬೇಕಿಂಗ್ ಸೋಡಾ ಇರ್ತದಲ್ಲ, ಅದನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿ ಆ ಶೂ ಒಳಗಡೆ ಓವರ್ ನೈಟ್ ಇಟ್ಟು ನೋಡಿ ನೀವು, ಬೆಳಿಗ್ಗೆ ಆ ಸ್ಮೆಲ್ ಇರುವುದಿಲ್ಲ. ಅಂದರೆ ಆ ಸ್ಮೆಲ್ಲೆಲ್ಲ ಅದು ಎಳ್ಕೊಂಡಿರ್ತದೆ. ಬೇಕಿಂಗ್ ಪೌಡರ್ ನಾವು ಇಡ್ತೇವಲ್ಲ, ಸೋಡಾ, ಬೇಕಿಂಗ್ ಸೋಡಾ, ಆ ಥರ ಸಹ ನೀವು ಮಾಡ್ಬೋದು. ಅಂದರೆ ಇದೆಲ್ಲ ಮಳೆಗಾಲದಲ್ಲೆಲ್ಲ ಅಥವಾ ಬೇಸಿಗೆಗಾಲದಲ್ಲಿ ಸಹ ಈ ಸೆಕೆಗೆ ಬೆವರು ತುಂಬ ಬಂದು ಶೂ ಎಲ್ಲ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈ ಟಿಪ್ಸ್ ತುಂಬ ಯೂಸ್ಫುಲ್ ಆಗ ಆಗಿದೆ ಅಂದ್ಕೊಳ್ತೇನೆ ನಾನು. ಹಾಗೆಯೇ ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಇನ್ನು ಫ್ರಿಜ್ಜಲ್ಲಿ ಸಹ ಕೆಲವೊಮ್ಮೆ ತುಂಬ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈಗ ಮೊಸರಾಗಲಿ ಅಥವಾ ನಾವೇನಾದರೂ ಇಟ್ಟಿರ್ತೇವಲ್ಲ ಮಸಾಲ ಪದಾರ್ಥ ಅಂಥದ್ದೆಲ್ಲ ಇಟ್ಟಿರುವಾಗ ತುಂಬ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆ ಟೈಮಲ್ಲಿ ಸಹ ನೀವು ಇದು ಬೇಕಿಂಗ್ ಸೋಡಾ ಇರ್ತದಲ್ಲ, ನಾವು ಅಡುಗೆ ಸೋಡಾ, ಬೇಕಿಂಗ್ ಸೋಡಾ ಇದ್ದರೆ ಅಡುಗೆ ಸೋಡಾ ಎಲ್ಲರ ಮನೇಲಿ ಸಹ ಇರ್ತದೆ. ಇಲ್ಲ ಅಂತ ಹೇಳಿದ್ರೆ ಸಹ ನೀವು ಶಾಪಿಂದ ತರ್ಬೋದು, ಕಮ್ಮಿ ರೇಟ್ ಅಲ್ವಾ ಅದಕ್ಕೆ. ಅದನ್ನು ಸಹ ನೀವೊಂದು ಕಾಟನ್ ಬಟ್ಟೆಯಲ್ಲಿ ಕಟ್ಟಿ ಅಥವಾ ಟಿಶ್ಯೂ ಪೇಪರಲ್ಲಿ ಸಹ ಆಗ್ತದೆ, ಅದನ್ನು ಒಂದು ಕಟ್ಟಿ ನೀವು ಫ್ರಿಜ್ ಒಳಗಡೆ ಇಟ್ಟು ನೋಡಿ, ಸ್ವಲ್ಪ ಸಹ ಬ್ಯಾಡ್ ಸ್ಮೆಲ್ ಬರುವುದಿಲ್ಲ ಫ್ರಿಜ್ಜಿಂದ. ಖಂಡಿತ ಟ್ರೈ ಮಾಡಿ ನೋಡಿ, ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಹಾಗೆಯೇ ಒಂದು ಮೂರ್ನಾಲ್ಕು ಜನ ನನ್ನ ಹತ್ರ ಟಿಪ್ಸ್ ಕೇಳಿದ್ದಾರೆ, ಅದು ನಾನು ಒಂದೆರಡು ದಿನ ಬಿಟ್ಟು ನಾನು ನಿಮಗೆ ವಿಡಿಯೋ ಶೇರ್ ಮಾಡ್ತೇನೆ. ಅಂದರೆ ಅದು ಸ್ವಲ್ಪ ಅಂತ ಹೇಳಿದರೆ ಬಾಣಂತಿಯರಿಗೆ ಅಂಥದ್ದೆಲ್ಲ ಕೇಳುವಾಗ ಸ್ವಲ್ಪ ಅಮ್ಮನ ಹತ್ರ ಎಲ್ಲ ಸ್ವಲ್ಪ ಕೇಳಬೇಕಾಗ್ತದೆ ನನಗೆ ಏನು ಮಾಡಬೇಕಂತೇಳಿ. ಖಂಡಿತ ನಿಮಗೆ ಆ ವಿಡಿಯೋ ನಾನು ಶೇರ್ ಮಾಡಿ ಹೇಳ್ತೇನೆ ಹೇಗೆ ಅಂತೇಳಿ. ಒಬ್ಬರಿಗೆ ಅನ್ನ ಮಾಡುವಾಗ ಸಹ ತುಂಬ ಮೆದು ಆಗ್ತದೆ ಅಂತೇಳಿ ಅಂತೇಳಿದರೆ ನಿಮಗೆ ಒಂದು ಸ್ಪೂನ್ ಎಣ್ಣೆ ಹಾಕಿ ನೀವು ಅನ್ನ ಮಾಡ್ಕೊಳ್ಳಿ, ಅನ್ನ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ. ಮತ್ತು ನಾನು ಫಸ್ಟು ಒಂದು ಟಿಪ್ಸಲ್ಲಿ ಸಹ ಹೇಳಿದೆ, ನಿಂಬೆ ರಸ ಸಹ ಹಿಂಡಿದರೆ ಸಹ ಅನ್ನ ಮೆದು ಆಗೋದಿಲ್ಲ, ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ ಅಂತೇಳಿ. ನೀವು ಎರಡರಲ್ಲಿ ಯಾವುದಾದ್ರೂ ಒಂದು ಟಿಪ್ಸನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಹಾಗೆಯೇ ನಿಮ್ಮ ಇದು ಜರ್ಲೆ ಎಲ್ಲರ ಮನೆಯಲ್ಲಿ ಸಹ ಇರ್ತದೆ, ಆದರೆ ಕಿಚನಲ್ಲಿ ಒಂದೊಂದ್ಸಲ ಒಮ್ಮೆ ತುಂಬ ಇರ್ತದೆ. ಅಂದರೆ ನಾವು ಸ್ವಲ್ಪ ಸಾಮಾನೆಲ್ಲ ಜಾಸ್ತಿ ಆಗಿರೋದು ಕಿಚನಲ್ಲಿ ಅಲ್ವಾ, ಅದಕ್ಕೆ ನೀವು ಇದು ಲವಂಗ ಉಂಟಲ್ಲ, ಲವಂಗನ ಸ್ವಲ್ಪ ಎಲ್ಲ ಕಡೆ ಸ್ವಲ್ಪ ಸ್ವಲ್ಪ ಒಂದು ಎರಡೆರಡು ಲವಂಗ ಇಟ್ಟು ನೋಡಿ ನೀವು, ಜರ್ಲೆ ಬರುವುದಿಲ್ಲ, ಆ ಸ್ಮೆಲ್ಲಿಗೆ ಜರ್ಲೆ ಬರುವುದಿಲ್ಲ. ಒಂದು ಹೆಲ್ತ್ ಟಿಪ್ಸ್ ಹೇಳ್ತಾ ಇದ್ದೇನೆ ನಾನೀಗ. ಡೈಲಿ ಒಂದು ಸಣ್ಣ ತುಂಡು ಶುಂಠಿ, ಹಸಿ ಶುಂಠಿ ಉಂಟಲ್ಲ, ಸಣ್ಣ, ತುಂಬ ತಿನ್ನಬಾರ್ದು, ಒಂದು ಸಣ್ಣ ತುಂಡು ಶುಂಠಿ ಡೈಲಿ ತಿಂದರೆ ಸಹ ಮುಖದಲ್ಲಿ ಗ್ಲೋ ಬರ್ತದೆ ಅಂತ ಹೇಳಿದರೆ ಏಜ್ ಆದರೆ ಸಹ ಗೊತ್ತಾಗೋದಿಲ್ಲ. ಆದರೆ ತುಂಬ ಯೂಸ್ಫುಲ್ ಆಗಿದೆ. ಮತ್ತು ನಮ್ಮ ಡೈಜೆಷನಿಗೆ ಸಹ ತುಂಬ ಒಳ್ಳೆಯದದು ಹಸಿ ಶುಂಠಿ. ತುಂಬ ದೊಡ್ಡದು ತಿನ್ನಬೇಡಿ, ಸಣ್ಣ ಪೀಸು ಡೈಲಿ ತಿನ್ನಿ. ಅಂದರೆ ಹೀಟು ಸಹ ಅಂತೇಳಿ ಹೇಳ್ತಾರಲ್ವ, ಅದಕ್ಕೋಸ್ಕರ ನಾನು ಹೇಳಿದ್ದು ಸಣ್ಣ ಪೀಸು ಡೈಲಿ ತಿಂತಾ ಬನ್ನಿ. ಅದು ಡೈಜೆಷನಿಗೆ ಸಹ ಒಳ್ಳೆಯದು, ಮತ್ತು ನಮ್ಮ ಸ್ಕಿನ್ನಿಗೆ ಸಹ ತುಂಬ ಒಳ್ಳೆಯದು. ನೆಕ್ಸ್ಟ್ ಟಿಪ್ ಬಂದು ಮೆಂತೆ ಕಾಳನ್ನು ರಾತ್ರಿ ನೆನೆಸಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ನೀರನ್ನು ಕುಡೀರಿ, ನೀರನ್ನು ಕುಡೀರಿ. ಮತ್ತು ಅದು ಮೆಂತೆ ಬೇಕಾದರೆ ನೀವು ತಿಂದು ಆ ನೀರನ್ನೇ ಕುಡಿಬೋದು. ಇದರಿಂದ ನಮಗೆ ಗಂಟು ನೋವು, ಸೊಂಟ ನೋವು ಎಲ್ಲ ಬರ್ತದಲ್ಲ, ಅದು ತುಂಬ ಇದರಿಂದ ನಿಮಗೆ ತುಂಬ ಕಮ್ಮಿ ಆಗ್ತದೆ. ನೀವು ಟ್ರೈ ಮಾಡಿ ನೋಡಿ. ಯಾಕಂತ ಹೇಳಿದ್ರೆ ನಾನು ಸಹ ಅದನ್ನೇ ಮಾಡೋದು, ಅದಕ್ಕೆ ನಾನು ಹೇಳ್ತಾ ಇದ್ದೇನೆ. ನೀವು ಖಂಡಿತ ಟ್ರೈ ಮಾಡಿ ನೋಡಿ. ಯಾರಿಗಾದರೂ ಗಂಟು ನೋವು ಆ ಥರ ಸೊಂಟ ನೋವೆಲ್ಲ ಇದ್ದರೆ ನೀವು ಮೆಂತೆನ ರಾತ್ರಿ ನೆನೆಸಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಆ ಮೆಂತೆ ನೀರನ್ನು ಕುಡೀರಿ. ನಿಮಗೆ ಮೆಂತೆ ತಿನ್ನಲಿಕ್ಕೆ ಆದರೆ ಆ ಮೆಂತೆ ಸಹ ತಿಂದು ನೀವು ನೀರು ಸಹ ಕುಡಿಬೋದು. ಸ್ವಲ್ಪ ಒಂದು ಟೀ ಸ್ಪೂನಷ್ಟು ನೀವು ನೆನೆಸಿದರೆ ಸಾಕಾಗ್ತದೆ. ಆಮೇಲೆ ನೆಕ್ಸ್ಟ್ ಅಂತೇಳಿ ನಿಮಗೆ ಸ್ವಲ್ಪ ಕೆಲಸ ಮಾಡುವಾಗ ಸುಸ್ತಾಗ್ತದೆ ಅಂತ ಹೇಳಿದರೆ ಇದು ಒಣ ದ್ರಾಕ್ಷಿ ಉಂಟಲ್ಲ, ಒಣ ದ್ರಾಕ್ಷಿ ಸ್ವಲ್ಪ ನೆನೆಸಿಟ್ಟು ಅದನ್ನು ಸಹ ನೀವು ತಿನ್ಬೋದು ಡೈಲಿ. ಜಾಸ್ತಿ ಇಲ್ಲ, ಒಂದು ಐದರಿಂದ ಆರು ಒಣ ದ್ರಾಕ್ಷಿ ನೆನೆಸಿಟ್ಟು ಅದನ್ನು ಸಹ ತಿನ್ಬೋದು. ಇದು ಸಹ ಹೆಲ್ತಿಗೆ ತುಂಬ ಬೆನಿಫಿಟ್ ಉಂಟು ಒಣ ದ್ರಾಕ್ಷಿಯಲ್ಲಿ. ಹಿಮೋಗ್ಲೋಬಿನ್ ಇದು ಇದು ಸಹ ಜಾಸ್ತಿ ಆಗ್ತದೆ, ಅಂದರೆ ಕಮ್ಮಿ ಇದ್ದವರಿಗೆ ಜಾಸ್ತಿ ಆಗ್ತದೆ, ಮತ್ತು ರೋಗ ನಿರೋಧಕ ಶಕ್ತಿ ಸಹ ಜಾಸ್ತಿ ಆಗ್ತದೆ ಅದರಲ್ಲಿ. ಮತ್ತು ನಮಗೆ ಸುಸ್ತು ಅಂತೇಳಿ ಆಗೋದಿಲ್ಲ. ನಮಗೆ ಒಂದು ತರ್ಟಿ ಫೈವ್ ಅನ್ನು ಫೋರ್ಟಿ ಆದಮೇಲಂತೂ ನಾವು ತುಂಬ ಕೇರ್ ಮಾಡಬೇಕಾಗ್ತದೆ ನಮ್ಮ ಹೆಲ್ತ್ ಬಗ್ಗೆ. ಖಂಡಿತ ಟ್ರೈ ಮಾಡಿ ನೋಡಿ ನೀವು. ಈಗ ಜ್ವರ ಎಲ್ಲ ಬಂದಾಗ ಸಡನ್ನಾಗಿ ಮನೆಯಲ್ಲಿ ಏನು ಟ್ಯಾಬ್ಲೆಟ್ ಇಲ್ಲ ಅಂತ ಹೇಳಿದರೆ ಇದು ಏಲಕ್ಕಿ ಉಂಟಲ್ಲ, ಏಲಕ್ಕಿಯನ್ನು ನೀವು ನೀರಲ್ಲಿ ಹಾಕಿ ಕುದಿ ತರಿಸಿ ಆ ನೀರನ್ನು ಸ್ವಲ್ಪ ಕುಡೀರಿ. ಎಂತ ಇದ್ರೂ ಸಹ ನೀವು ಡಾಕ್ಟರ್ ಹತ್ರ ಫಸ್ಟ್ ನಾವು ಟ್ರೀಟ್ಮೆಂಟ್ ತೊಗೊಳ್ಬೇಕಾಗ್ತದೆ. ಒಂದು ವೇಳೆ ಡಾಕ್ಟರ್ ಹತ್ರ ಹೋಗ್ಲಿಕ್ಕೆ ಸ್ವಲ್ಪ ನಮಗೆ ಇದಾಗ್ತದೆ, ಟೈಮು ಇದಾಗ್ತದೆ ಉಂಟಂತ ಹೇಳುವಾಗ ನೀವು ಒಂದು ಗ್ಲಾ ಸ್ವಲ್ಪ ಒಂದು ನಾಲ್ಕೈದು, ನಾಲ್ಕು ಬೇಡ, ಒಂದು ಎರಡು ಏಲಕ್ಕಿ ಹಾಕಿ ಸಾಕಾಗ್ತದೆ. ಎರಡು ಏಲಕ್ಕಿ ಜಜ್ಜಿ ಅದರಲ್ಲಿ ಹಾಕಿ ಅದು ಕುದಿ ತರಿಸಿ ಆ ನೀರನ್ನು ಸ್ವಲ್ಪ ಕುಡಿದು ಕುಡಿದು, ಅಂದರೆ ಸ್ವಲ್ಪ ಸ್ವಲ್ಪ ಕುಡೀರಿ, ಜಾಸ್ತಿ ಒಂದೇ ಸಲ ಕುಡಿಲಿಕ್ಕೆ ಹೋಗಬೇಡಿ. ಹಾಗೆ ಮಾಡಿದ್ರು ಸಹ ಜ್ವರ ಸ್ವಲ್ಪ ಕಮ್ಮಿ ಆಗ್ತದೆ ಅದರಲ್ಲಿ. ಖಂಡಿತ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಬಂದು, ಯೂರಿನ್ ಇನ್ಫೆಕ್ಷನ್ ತುಂಬ ಆಗ್ತದೆ, ಅದು ಪ್ರಾಬ್ಲಮ್ ಅಲ್ವಾ. ಈಗ ಸೆಕೆಗಾಲದಲ್ಲಿ ಕೆಲವೊಬ್ಬರಿಗೆ ತುಂಬ ಆಗ್ತದೆ, ಅಥವಾ ಬೇರೆ ಕಡೆ ಬೇರೆ ಪ್ಲೇಸಿಗೆ ಹೋದಾಗಲೆಲ್ಲ ಒಮ್ಮೊಮ್ಮೆ ಸ್ಟಾರ್ಟ್ ಆಗ್ತದೆ ಹಾಗೆ. ಅಥವಾ ಯೂರಿನ್ ಕಲ್ಲರು ಎಲ್ಲೋ ಥರ ಬಂದರೆ ಆಗ ಹೀಟ್ ಆಗಿದೆ ಅಂತಲೇ ಅರ್ಥ. ಅದಕ್ಕೆ ನೀವೆಂತ ಮಾಡಿ ಅಂತ ಹೇಳಿದರೆ, ನಿಂಬೆಹಣ್ಣಿನ ರಸ, ಇದು ಒಂದು ಗ್ಲಾಸಲ್ಲಿ ಸ್ವಲ್ಪ ನಿಂಬೆಹಣ್ಣಿನ ರಸ ಹಿಂಡಿ ಅದನ್ನು ಕುಡೀರಿ ನೀವು. ಸ್ವಲ್ಪ ಸಕ್ಕರೆ ಬೇಕಾದರೆ ಹಾಕಿ, ಹಾಗೇನೆ ಕುಡಿಲಿಕ್ಕೆ ಆಗೋದಿಲ್ಲ ಹೇಳಿದರೆ ಸ್ವಲ್ಪ ಸಕ್ಕರೆ ಅಥವಾ ಸ್ವಲ್ಪ ಬೆಲ್ಲ ಹಾಕಿದ್ರು ಸಹ ಆಗ್ತದೆ, ಅಥವಾ ಜೇನುತುಪ್ಪ ಮಿಕ್ಸ್ ಮಾಡಿ ಸಹ ಕುಡಿಬೋದು ನೀವು. ಒಂದು ಗ್ಲಾಸ್ ನೀರಿಗೆ ಸ್ವಲ್ಪ ನಿಂಬೆಹಣ್ಣು ಹಿಂಡಿ ನೀವು ಆ ನೀರನ್ನು ಕುಡಿತಾ ಬನ್ನಿ. ಯೂರಿನ್ ಕಲ್ಲರು ಕರೆಕ್ಟ್ ಆಗ್ತದೆ, ಎಲ್ಲೋ ಹೋಗಿ ಕರೆಕ್ಟ್ ಆಗ್ತದೆ. ಮತ್ತು ಜಾಸ್ತಿ ನೀರು ಕುಡಿಲಿಕ್ಕೆ ಟ್ರೈ ಮಾಡಿ ನೀವು. ಇದು ಸಹ ಹೋಮ್ ರೆಮಿಡಿ, ಏನು ಸೈಡ್ ಎಫೆಕ್ಟ್ ಇಲ್ಲ ಇದರಲ್ಲಿ, ಹೋಮ್ ರೆಮಿಡಿಯಲ್ಲಿ. ನೀವು ಖಂಡಿತ ಇದನ್ನು ಸಹ ಟ್ರೈ ಮಾಡ್ಬೋದು. ಒಮ್ಮೆ ಗ್ಯಾಸ್ಟ್ರಿಕ್ಕಿಂದ ತುಂಬ ತಲೆನೋವು ಬರ್ತದಲ್ವ, ಆಗ ಎಂತ ಮಾಡಿ ಹೇಳಿದರೆ ನೀವು ಬೆಳ್ಳುಳ್ಳಿಯನ್ನು ಜಜ್ಜಿ ಆ ಬೆಳ್ಳುಳ್ಳಿಯ ರಸ ಇರ್ತದಲ್ಲ ಅದನ್ನು ಸ್ವಲ್ಪ ಅದನ್ನು ನೀವು ತಗೊಳ್ಬೋದು ಹೊಟ್ಟೆಗೆ. ಗ್ಯಾಸ್ಟ್ರಿಕ್ಕಿಂದ ತಲೆನೋವು ಬಂದರೆ ಮಾತ್ರ ಅದನ್ನು ಒಂದು ಸ್ವಲ್ಪ ತಗೊಳ್ಳಿ, ಆವಾಗ ತಲೆನೋವು ಆಟೋಮೆಟಿಕ್ಕಾಗಿ ಕಮ್ಮಿ ಆಗ್ತದೆ. ಇಲ್ಲ ಅಂತ ಹೇಳಿದರೆ ಇದು ಗಂಧ ಇರ್ತದಲ್ಲ, ನಾವೀಗ ತೇದು ದೇವರಿಗೆ ಇಡ್ತೇವೆ ಗಂಧ, ಆ ಗಂಧನ ಸಹ ನೀವು ತೇದು ಹಣೆಗೆ ಹಚ್ಕೊಳ್ಬೋದು, ಅದು ತಂಪಾಗ್ತದೆ, ಆವಾಗ ಸಹ ತಲೆನೋವು ಕಮ್ಮಿ ಆಗ್ತದೆ. ಇಲ್ಲ ಅಂತೇಳಿ ಒಬ್ಬೊಬ್ಬರು ಶುಂಠಿಯನ್ನು ತೇದು ಸಹ ಹಚ್ತಾರೆ. ನನಗೆ ಶುಂಠಿ ತೆಗೆದ್ರೆ ಸ್ವಲ್ಪ ಉರಿ ಬರ್ಬೋದು, ಅದ್ರ ಬದಲಿಗೆ ನೀವು ಗಂಧನ ತೇದು ಗಂಧನ ಹಚ್ಚುವುದರಿಂದ ಸ್ವಲ್ಪ ತಂಪಾಗ್ತದೆ, ಮತ್ತೆ ತಲೆನೋವು ಸಹ ಅದರಲ್ಲಿ ಕಮ್ಮಿ ಆಗ್ತದೆ. ನೀವು ಈ ಮೂರರಲ್ಲಿ ಯಾವುದಾದ್ರು ಸಹ ಮಾಡ್ಕೊಳ್ಬೋದು. ನನ್ನ ಒಪಿನಿಯನ್ ಅಂತ ಹೇಳಿದರೆ ನನಗೆ ಗಂಧ ತುಂಬ ಬೆಸ್ಟ್ ಮೆಡಿಸಿನ್ ಅಂತೇಳಿ ಅಂದ್ಕೊಳ್ತೇನೆ ನಾನು. ಯಾಕಂತೇಳಿ ನಾನು ಮಾಡ್ಕೊಳ್ಳೋದು ಗಂಧನೇ ಹಚ್ಚೋದು ನಾನು ತಲೆನೋವೆಲ್ಲ ಜಾಸ್ತಿ ಬರುವಾಗ. ಅಂದರೆ ಗ್ಯಾಸ್ಟ್ರಿಕ್ಕಿಗೆ ತಂಪು ಮಾಡಿದ್ರು ಸಹ ಆಗ್ತದಲ್ವಾ, ಇಲ್ಲ ಅಂತ ಹೇಳಿದ್ರೆ ಬೆಳ್ಳುಳ್ಳಿ ಜಜ್ಜಿ ಸಹ ಅದರದ್ದು ರಸ ಸ್ವಲ್ಪ ನೀವು ತಗೊಳ್ಬೋದು. ಮುಳ್ಳು ಸೌತೆ ಅಂದರೆ ಕುಕ್ಕುಂಬರು ತಿನ್ಬೇಕಾ ಅಂತ ಹೇಳ್ತಾರಲ್ವ, ಅದು ನಿಜವಾಗ್ಲೂ ಹೆಲ್ತಿಗೆ ತುಂಬ ಒಳ್ಳೆಯದು. ಆದರೆ ಕೆಲವರಿಗೆ ಗ್ಯಾಸ್ಟ್ರಿಕ್ ಇದು ಪ್ರಾಬ್ಲಮ್ ಇದ್ದವರಿಗೆ ಜಾಸ್ತಿ ತಿನ್ನಬಾರ್ದು ಅಂತೇಳಿ ಸಹ ಹೇಳ್ತಾರೆ, ಅಂದರೆ ಡೈಜೆಷನ್ ಪ್ರಾಬ್ಲಮ್ ಆಗ್ತದೆ ಅಂತೇಳಿ. ಈಗ ಬಿ ಪಿ ಎಲ್ಲ ಇದ್ದವರು ಇದು ಕುಕ್ಕುಂಬರ್ ತಿಂದರೆ ಅದು ನಾರ್ಮಲ್ ಆಗಿಯೇ ಇರ್ತದೆ, ತುಂಬ ಹೆಲ್ತಿಗೆ ಅಂಥವರಿಗೆ ತುಂಬ ಹೆಲ್ತ್ ಬೆನಿಫಿಟ್ ಉಂಟು ಅದರಲ್ಲಿ. ಆಮೇಲೆ ಗ್ಯಾಸ್ಟ್ರಿಕ್ ಇದು ಪ್ರಾಬ್ಲಮ್ ಅಂದರೆ ಡೈಜೆಷನ್ ಪ್ರಾಬ್ಲಮ್ ಇದ್ದವರು ಜಾಸ್ತಿ ತಿನ್ನಲಿಕ್ಕೆ ಹೋಗಬೇಡಿ. ಸಡನ್ನೇ ಕೆಮ್ಮು ಸ್ಟಾರ್ಟ್ ಆದರೆ ಜೇನುತುಪ್ಪದ ಜೊತೆಯಲ್ಲಿ ಒಣ ದ್ರಾಕ್ಷಿನ ಮಿಕ್ಸ್ ಮಾಡಿ ತಿನ್ನಿ. ಒಂದು ಎರಡು ಮೂರು ಒಣ ದ್ರಾಕ್ಷಿ ತೊಗೊಂಡು ಸ್ವಲ್ಪ ಜೇನುತುಪ್ಪ ತೊಗೊಂಡು ಮಿಕ್ಸ್ ಮಾಡಿ ತಿನ್ನಿ, ಕೆಮ್ಮು ಸ್ವಲ್ಪ ಕಮ್ಮಿ ಆಗ್ತದೆ. ಆಮೇಲೆ ಇನ್ನೊಂದು ಅಂತ ಹೇಳಿದರೆ, ಊಟ ಅಂದರೆ ನಾವು ಅನ್ನ ಊಟ ಮಾಡ್ತೇವಲ್ವ, ಅನ್ನ ಊಟ ಮಾಡಿದ ತಕ್ಷಣ ನೀವು ನೀರು ಕುಡಿಬಾರ್ದು, ಯಾರೇ ಆಗಲಿ ನೀರು ಕುಡಿಬಾರ್ದು. ಅದರಿಂದ ನಮಗೆ ಡೈಜೆಷನ್ ಸಹ ಆಗೋದಿಲ್ಲ.
ಮತ್ತು ಹೊಟ್ಟೆ ನಾವು ಇದು ಉಬ್ಬರ ಅಂತ ಹೇಳ್ತಾರಲ್ಲ, ಹೊಟ್ಟೆ ಡುಬ್ಬ ಆಗಿದೆ ಹೇಳ್ತೇವೆ ನಾವು, ಆ ಥರ ಆಗ್ತದೆ. ಮತ್ತು ಹೊಟ್ಟೆ ಸ್ವಲ್ಪ ಬರ್ತದಂತ ಹೇಳ್ತಾರೆ. ಅದಕ್ಕೇ ಯಾರಾದರೂ ನೀವು ಊಟ ಅನ್ನ ಊಟ ಮಾಡಿದ ತಕ್ಷಣ ನೀರು ಕುಡಿಯೋದಿದ್ರೆ ಖಂಡಿತ ಅದನ್ನು ಸ್ಟಾಪ್ ಮಾಡಿ, ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಬಿಟ್ಟು ನೀರು ಕುಡೀರಿ. ಅದು ಎಲ್ಲರಿಗೂ ಸಹ ಗೊತ್ತಿರ್ಬೋದು, ನಾನು ಹೇಳೋ ಟಿಪ್ಸು ತುಂಬ ಜನರಿಗೆ ಗೊತ್ತಿರ್ಬೋದು, ಸ್ವಲ್ಪ ಜನರಿಗೆ ಗೊತ್ತಿಲ್ಲದೇ ಸಹ ಇರ್ಬೋದು. ಅವರಿಗೆ ಅಂತೇಳಿ ನಾನು ಹೇಳ್ತಾ ಇದ್ದೇನೆ. ಖಂಡಿತ ನಿಮಗೆ ಇದೆಲ್ಲ ಯೂಸ್ ಆಗ್ತದೆ ಅಂತೇಳಿ ಅಂದ್ಕೊಂಡಿದ್ದೇನೆ ನಾನು. ಇಷ್ಟು ದಿನ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, thanks ನಿಮಗೆ. ಹಾಗೆಯೇ ನೋಡಿ, ನಾನಿಲ್ಲಿ ನಿಂಬೆಹಣ್ಣು ತೊಗೊಂಡಿದ್ದೇನೆ. ನಿಂಬೆಹಣ್ಣು ಸ್ವಲ್ಪ ಒಣಗಿದ ಹಾಗೆ ಆಗಿದೆಯಲ್ಲ, ಇದೀಗ ಫ್ರೆಶ್ ಆಗಿ ಇಡಬೇಕಂತೇಳಿ ನಾನೊಂದು ಟಿಪ್ಸ್ ಹೇಳ್ತೇನೆ ನೋಡಿ. ಇಲ್ಲೊಂದು ಐದು ನಿಂಬೆಹಣ್ಣು ಉಂಟು. ಇದಕ್ಕೆ ಮೇನ್ ಅಂತೇಳಿದರೆ ಒಂದು ಖಾಲಿ ಬಾಟಲ್ ಬೇಕಾಗ್ತದೆ. ನೀವು ಇಲ್ಲಿ ಬಾಟ್ಲಲ್ಲಿ ಪ್ಲಾಸ್ಟಿಕ್ ಸಹ ಹಾಕ್ಬೋದು ಅಥವಾ ಗಾಜಿನ ಬಾಟಲ್ ಸಹ ಹಾಕ್ಬೋದು. ನೋಡಿ, ನಾನಿಲ್ಲಿ ಗಾಜಿನ ಬಾಟ್ಲ್ ತೊಗೊಂಡಿದ್ದೇನೆ. ಈಗ ಚಿಂಗ್ಸ್ ಚಟ್ನಿ ಅಂಥದ್ದೆಲ್ಲ ತಂದರೆ ಬಾಟ್ಲ್ ಸಿಗ್ತದಲ್ವ, ಈಗ ಅದರಲ್ಲಿ ನಾನು ಹಾಕ್ಕೊಳ್ತೇನೆ. ಅದರಲ್ಲಿ ಹಾಕಿ ಒಂದು ಲೋಟದಷ್ಟು ನೀರು ಅದಕ್ಕೆ ಆ್ಯಡ್ ಮಾಡಿ ಇಟ್ಟಿದ್ದೇನೆ ನೋಡಿ. ಈ ಥರ ನೀವು ನೀರು ಹಾಕಿ ಲಿಂಬು ಹಾಕಿ ಈ ಥರ ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಡ್ಬೋದು, ತುಂಬ ದಿನ ಸಹ ಬರ್ತದೆ. ಖಂಡಿತ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇನ್ನೊಂದು ಬಂದು ನಾನು ನಿಂಬೆಹಣ್ಣಲ್ಲಿ ಇನ್ನೊಂದು ಎರಡು ಇಟ್ಕೊಂಡಿದ್ದೇನಲ್ವ, ಅದನ್ನು ಹೇಗೆ ಮಾಡೋದು ಹೇಳಿ ತೋರಿಸ್ತೇನೆ. ಸ್ವಲ್ಪ ನೀವು ಇದಕ್ಕೆ ತೆಂಗಿನೆಣ್ಣೆ ಬೇಕಾಗ್ತದೆ. ಈ ಥರ ತೆಂಗಿನೆಣ್ಣೆ ಹಾಕ್ಕೊಳ್ಳಿ ಸ್ವಲ್ಪ ಕೈಗೆ. ಆಮೇಲೆ ಆ ನಿಂಬೆಹಣ್ಣಿಗೆ ನೀವು ಹಚ್ಚಬೇಕು. ನಿಂಬೆಹಣ್ಣು ನೋಡಿ, ಈ ಥರ ನಿಂಬೆಹಣ್ಣಿಗೆ ಹಚ್ಚಬೇಕಾಗ್ತದೆ. ಈ ಥರ ಉಳಿದ ಎಲ್ಲ ನಿಂಬೆಹಣ್ಣಿಗೆ ನಾನು ಈ ಥರ ಎಣ್ಣೆ ಹಚ್ಚಿ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೇನೆ. ನಾನು ಇದನ್ನು ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಹಾಕಿಟ್ಕೊಂಡಿದ್ದೇನೆ ನೋಡಿ. ಈ ಥರ ಡಬ್ಬಿ ಕ್ಲೋಸ್ ಮಾಡಿ ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ನೋಡಿ, ಈ ಥರ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನಿಂಬೆಹಣ್ಣು ಫ್ರೆಶ್ ಆಗಿ ಇರ್ತದೆ, ನಿಮಗೆ ಒಂದು ಹದಿನೈದು ಇಪ್ಪತ್ತು ದಿನ ಯೂಸ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ನಾನು ನೋಡಿ ರೈಸ್ ಕುಕ್ಕರ್ ತೊಗೊಂಡಿದ್ದೆ, ಇದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಯಾಕಂತೇಳಿದ್ರೆ ನನಗೆ ಸಹ ಇದರಲ್ಲಿ ಅನ್ನ ಮಾಡಲಿಕ್ಕೆ ಅಷ್ಟು ಗೊತ್ತಿರಲಿಲ್ಲ, ಹೀಗೇನೆ ಎಷ್ಟೋ ಜನರಿಗೆ ಗೊತ್ತಿಲ್ಲದೇ ಇರ್ಬೋದು. ಹಾಗೆ ಅದಕ್ಕಾಗಿ ನಾನು ಇದನ್ನು ಶೇರ್ ಮಾಡಿದ್ದೇನೆ, ಕೆಲವೊಬ್ಬರಿಗೆ ಯೂಸ್ ಆಗ್ಬೋದು ಅಂತೇಳಿ. ಇದರಲ್ಲಿ ಅನ್ನ ತುಂಬ ಒಳ್ಳೆಯದಾಗಿ ಬರ್ತದೆ, ಮತ್ತು ಗ್ಯಾಸ್ಟ್ರಿಕ್ ಸಹ ಆಗೋದಿಲ್ಲ ಇದರಲ್ಲಿ ಅನ್ನ ಮಾಡಿದರೆ. ಈಗ ನಾವು ಕುಕ್ಕರಲ್ಲೆಲ್ಲ ಮಾಡ್ತೇವಲ್ವ, ಅದು ಅಂದರೆ ಅದ್ರ ತಿಳಿ ಅದರಲ್ಲಿಯೇ ಇರ್ತದಲ್ಲ, ಇದರಲ್ಲಾದರೆ ನಾವು ಮಾಡಿದರೆ ತಿಳಿ ಅಡಿಯಲ್ಲಿ ಇಳಿದು ಹೋಗ್ತದೆ. ನೋಡಿದರೆ ಗ್ಯಾಸ್ಕೆಟ್ ಎಲ್ಲ ಉಂಟು ಇದರಲ್ಲಿ. ನನಗಿದು ಗಿಫ್ಟ್ ಬಂದದ್ದು. ನೋಡಿ, ಈ ಥರ ಉಂಟು ಪಾತ್ರೆ ಎಲ್ಲ. ಇದನ್ನೀಗ ನಾನು ಸ್ವಲ್ಪ ಸೋಪ್ ಲಿಕ್ವಿಡ್ ಎಲ್ಲ ಹಾಕಿ ಕ್ಲೀನಾಗಿ ತೊಳೆದುಕೊಳ್ತೇನೆ. ತೊಳೆದು ನಂತರ ತೋರಿಸ್ತೇನೆ ನಿಮಗೆ. ಈಗ ಈ ಪಾತ್ರೆಯಲ್ಲಿ ನಾನು ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಂಡಿದ್ದೇನೆ. ಇಲ್ಲಿ ನಾನು ಇದು ಅರ್ಧ ಕಿಲೋ ಅಕ್ಕಿದು ಅನ್ನ ಮಾಡಿಕೊಳ್ಳುವಂಥ ಒಂದು ಪಾತ್ರೆ. ಈಗ ಅದರ ಒಳಗಡೆ ಇರುವಂಥ ಪಾತ್ರೆ ಸಹ ಇಟ್ಟೆ ನೋಡಿ ನಾನಿಲ್ಲಿ. ಇಲ್ಲಿ ನಾನು ಅಕ್ಕಿಯೆಲ್ಲ ತೊಳೆದು ಇಟ್ಕೊಂಡಿದ್ದೇನೆ. ನಾನು ಇಲ್ಲಿ ಎರಡು ಗ್ಲಾಸಿನಷ್ಟು ಅಕ್ಕಿ ತೊಗೊಂಡಿದ್ದೇನೆ. ಒಂದು ಕಾಲು ಕೆ ಜಿ ಅಕ್ಕಿ ಇರ್ಬೋದು ಅಷ್ಟೇ. ಈಗ ತೊಳೆದು ಅದರಲ್ಲಿ ಹಾಕ್ಕೊಂಡೆ ನಾನೀಗ. ಈಗ ಇದಕ್ಕೆ ನಾನು ಉಪ್ಪು ಹಾಕ್ಕೊಳ್ತೇನೆ, ಒಬ್ಬೊಬ್ಬರು ಉಪ್ಪು ಹಾಕೋದಿಲ್ಲ, ನಿಮಗೆ ಬೇಕಂತ ಹೇಳಿದರೆ ಉಪ್ಪು ಹಾಕ್ಕೊಳ್ಬೋದು. ಹಾಗೆಯೇ ಇದಕ್ಕೆ ನೀರು ಹಾಕಿ ನಾನು ಇಲ್ಲಿ ಇಟ್ಟಿದ್ದೇನೆ. ನೀರು ಅಂತೇಳಿದರೆ ನೋಡಿ, ಅದು ವಿಡಿಯೋ ಸ್ವಲ್ಪ ಮಿಸ್ ಆಯ್ತು ಇಲ್ಲಿ. ನೀರು ಒಂದು ಗ್ಲಾಸ್ ಅಕ್ಕಿಗೆ ಆರು ಗ್ಲಾಸಿನಷ್ಟು ನೀರು ಬೇಕಾಗ್ತದೆ. ನಾನಿಲ್ಲಿ ಒಟ್ಟು ಹನ್ನೆರಡು ಗ್ಲಾಸ್ ನೀರು ಹಾಕಿದ್ದೇನೆ. ಹಾಗೆಯೇ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿಕ್ಕೆ ಹೋಗಬೇಡಿ, ಸ್ವಲ್ಪ ಫ್ಲೇಮ್ ಕಮ್ಮಿ ಮಾಡಿ ಇಪ್ಪತ್ತೈದು ನಿಮಿಷ ಬೇಕಾಗ್ತದೆ. ಇಪ್ಪತ್ತೈದು ನಿಮಿಷ ಆದಮೇಲೆ ನಾನಿಲ್ಲಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಇಟ್ಟಿದ್ದೇನೆ. ಅದು ಸ್ವಲ್ಪ ಆರಿದ ನಾನು ಓಪನ್ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ಇದೀಗ ಆರಿದೆ ನೋಡಿ. ಈ ಥರ ಒಂದು ಅದರಲ್ಲಿ ಕೊಟ್ಟಿರ್ತಾರಲ್ವ, ಅದರಲ್ಲಿಂದ ಓಪನ್ ಮಾಡ್ಬೋದು. ಅಂದರೆ ಇದು ಹೊಸದಲ್ವ, ಟೈಟ್ ಉಂಟು, ತೆಗಿಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾನು ನಿಮಗೆ ಅದರಿಂದ ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ, ಓಪನ್ ಮಾಡಿ ತೋರಿಸ್ತಾ ಇದ್ದೇನೆ. ಅನ್ನ ನೋಡಿ ಎಷ್ಟು ಬಿಡಿ ಬಿಡಿಯಾಗಿ ಬಂದಿದೆ ಅಲ್ವಾ. ನಿಮಗೆ ಇನ್ನೂ ಸಹ ಸ್ವಲ್ಪ ಸ್ಮೂತ್ ಬೇಕು ಹೇಳಿದರೆ ಒಂದು ಐದು ನಿಮಿಷ ನೀವು ಜಾಸ್ತಿ ಇಟ್ಕೊಳ್ಳಿ, ಒಂದು ಮೂವತ್ತು ನಿಮಿಷ ಆದರೂ ಬೇಕಾಗ್ತದೆ. ಹಾಗೆಯೇ ನಿಮಗೆ ನೀರು ಸ್ವಲ್ಪ ಜಾಸ್ತಿ ಬೇಕಾದರೂ ಹಾಕ್ಕೊಳ್ಬೋದು ನೀವು. ನಾನಿಲ್ಲಿ ಒಂದು ಲೋಟಕ್ಕೆ ಆರು ಲೋಟ ನೀರು ಹಾಕ್ಕೊಂಡಿದ್ದೇನೆ. ತುಂಬ ಒಳ್ಳೆ ರೀತಿಯಲ್ಲಿ ಬಂದಿತ್ತು ಅನ್ನ, ತುಂಬ ಖುಷಿ ಆಯಿತು ನನಗೆ. ಖಂಡಿತ ನೀವು ಯಾರಾದರೂ ತಗೊಳ್ಳೋರಿದ್ದರೆ ಇದೇ ಥರ ಅನ್ನ ಮಾಡಿ, ಯಾಕಂದರೆ ಆ ಕುಕ್ಕರ್ಗಿಂತ ಈ ಅನ್ನ ಬೆಸ್ಟ್ ಅಂತ ಹೇಳ್ತೇನೆ ನಾನು ಹೆಲ್ತಿಗೆ. ಹಾಗೆಯೇ ಇದು ಇನ್ನೂ ಸಹ ಅದರಲ್ಲಿ ತಿಳಿ ಇಳಿತಾ ಉಂಟಲ್ಲ, ನಾನು ಅಡಿಯಲ್ಲಿ ಇದರ ಪಾತ್ರೆ ಇಟ್ಟು ಅದರ ಮೇಲೆ ಇದನ್ನು ಇಟ್ಕೊಂಡು.
ಟಿಪ್ಸಲ್ಲಿ ನಿಮಗೆ ಯಾವುದು ಇಷ್ಟ ಆಯಿತು ಅಂತೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.